ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಗೂಳಿ ಹೊನ್ನೇನಹಳ್ಳಿ ಬಳಿ ನಿರ್ಮಿತ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಕಟ್ಟಡವನ್ನು ಆರಂಭದಲ್ಲಿ ಸರಿಯಾದ ಹದ್ದುಬಸ್ತು ಪ್ರಕ್ರಿಯೆ ನಡೆಸದೇ ನಿರ್ಮಿಸಲಾಗಿದೆ. ಇದರಿಂದ ಬಡ ರೈತರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ.
ಸರ್, ಇದು ನನ್ನ ಹೆಸರು ಪೃಥ್ವಿರಾಜ್ ಅಂತ, ನಮ್ಮೂರು ಗೂಳಿಹೊನ್ನೇನಹಳ್ಳಿ. ಈ ಜಾಗ ಬಂದು ನಮ್ಮ ಚಿಕ್ಕಪ್ಪರು ಇವರು. ಈ ಜಾಗ ಬಂದು ನಮ್ಮ ಅಜ್ಜಿ ಹೆಸರಿಗೆ 77 78ರಲ್ಲಿ ಮಂಜೂರಾಗಿರೋ ಜಾಗ, 3 ಎಕರೆ ಜಾಗ ಸರ್. ಅಲ್ಲಿಂದ ಹಿಡಿದು ಈ ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗು ಮತ್ತು ಇನ್ನೂ ಚಿಕ್ಕಪ್ಪ ಅದು ಮುಂದ್ಗಡೆ ಇದೆ, ಅದು ಬಿಲ್ಡಿಂಗ್ ಅಲ್ವಾ? ಹಾಂ, ಅದು ಆ ಜಾಗ ಮತ್ತು ಈ ಬಿಲ್ಡಿಂಗ್ ಏನಿದೆ ಫುಲ್ಲು ಇದು ನಮ್ಮ ಜಾಗ, 3 ಎಕರೆ ಇದ್ದಿದ್ದು. ನಾವು ಉಳ್ತಾ ಬಂದಿದ್ದು 50 ವರ್ಷದಿಂದ ಅಲ್ಲ, 50 ವರ್ಷದಿಂದ ಇವರೇ ಉತ್ತರ, ನಮ್ಮ ಚಿಕ್ಕಪ್ಪನೇ 50 ವರ್ಷದಿಂದ ಇವರೇ ಮಾಡ್ತಿದ್ದಿದ್ದು 3 ಎಕರೆ ಜಾಗ ಎಲ್ಲ.
ಹಾಂ ಹಾಂ ಹಾಂ
ಈ ಜಾಗದಲ್ಲಿ ಏನಾಗಿದೆ ಸರ್, 2019ರಲ್ಲಿ ಇವರು ಏನೋ ಮುರಾರ್ಜಿ ದೇಸಾಯಿ ಅವರು ಇಲ್ಲಿ ಬಿಲ್ಡಿಂಗ್ ಕಟ್ಟಡ ಕಟ್ಟಕ್ಕೆ ಅಂತ ಬಂದರು. ಫಸ್ಟ್ ಫಸ್ಟ್ ಬಂದು ಆ ಫಸ್ಟ್ ಕಟ್ಟಡ ಇದೆ ನೋಡಿ ಸರ್, ಅದನ್ನ ಕಟ್ಟಿದ್ದು ಫಸ್ಟ್ ಫಸ್ಟ್.
ಹಾಂ ಹಾಂ
ಆವಾಗ ನಮಗೆ ಇಲ್ಲೇ ಅವ್ರು ಇನ್ನೇನು ಬರಲ್ವಲ್ಲ, ಅಲ್ಲಿಗೆ ಸ್ಟಾಪ್ ಆಗ್ತಾರೆ ಅಂತ ನಾವು ಸುಮ್ಮನಿದ್ವು. ನಾವು ಇರೋದು, ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಾವೆಲ್ಲ ಚನ್ನರಾಯಪಟ್ಟಣದಲ್ಲಿ ಇರೋದು. ಇವರೊಬ್ರು ಇಲ್ಲಿ ಇರೋದಷ್ಟೇ, ನಮ್ಮ ಚಿಕ್ಕಪ್ಪರು ಇಲ್ಲಿ ಇದ್ದಾರೆ.
ಜಗಳನೇ ಬಂದೇಟ್ಗೆ ಕೇಳಿದ್ರೆ ಜಗಳ.
ಜಗಳ ಮಾಡಾರಂತೆ.
ಏನು ಬಿಡ್ರಿ ಇಲ್ಲೆಲ್ಲ.
ಅಲ್ಲಿಂದ ಬಂದ್ರು, ಬತ್ತಾ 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 ಇಲ್ಲಿಗೆ ಬಂದ್ರು. 1 ಎಕರೆವರೆಗೂ ಫುಲ್ ನಮ್ದು 1.5 ಎಕರೆ ಜಾಗ ಫುಲ್ಲು ಇವಾಗ ಅಕ್ವೈರ್ ಮಾಡ್ಬಿಟ್ಟಿದ್ದಾರೆ ಇವರು.
1.5 ಎಕರೆ.
ಹಾಂ ಹಾಂ
ಇವ್ರನ್ನ ಕೇಳಕ್ಕೆ ಅಂತ ಬಂದಾಗ್ಲೆಲ್ಲ ಇವ್ರ ಮೇಲೆ ದೌರ್ಜನ್ಯ ಮಾಡೋದು, ಎದುರಿಸೋದು, ಬೆದರ್ಸೋದು, ಈ ತರ ಫುಲ್ ಜಗಳ ಮಾಡೋದು, ಆ ತರ ಮಾಡಿ ನಿಮ್ದೇ ಜಾಗನೇ ಅಲ್ವಾ, ಅಲ್ವೇ ಅಲ್ಲ ಇದು ನಿಮ್ ಜಾಗ, ನಿಮ್ದೆಲ್ಲೋ ಬೇರೆ ಕಡೆ ಇದೆ, ಇದೆ ನೀವು ಇರೋದೇ ಬೇರೆ, ಉಳ್ತಿರೋದೇ ಬೇರೆ ಅಂತ ಹೇಳಿ ಏನೇನೋ ಮಾಡಿ ಇವಾಗ ಬಿಲ್ಡಿಂಗ್ ಮಾಡಿದ್ದಾರೆ ಇವಾಗ.
ಏನೇನೋ ಹೇಳ್ಕೊಂಡು
ಪ್ರಾರಂಭದಲ್ಲಿ ಸರಿಯಾದ ಪ್ರಕ್ರಿಯೆ ಅನುಸರಿಸದೆ ಸಂಬಂಧಪಟ್ಟ ಕ್ರೈಸ್ತ ಸಂಸ್ಥೆಯ ಕೆಲವು ಅಧಿಕಾರಿಗಳು, ತಹಶೀಲ್ದಾರ್ ಕಚೇರಿ ಹಾಗೂ ಇತರ ಇಲಾಖೆಗಳ ಇಂಜಿನಿಯರ್ಗಳು ಈ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಬಡ ರೈತರ ಭೂಮಿ ಅನ್ಯಾಯವಾಗಿ ಬಳಸಲ್ಪಟ್ಟಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಈ ದೌರ್ಜನ್ಯದಿಂದಾಗಿ ಭೂಸ್ವಾಮಿಗಳಿಗೆ ನ್ಯಾಯ ದೊರಕುತ್ತಿಲ್ಲ. ಮಕ್ಕಳು ಸೂಕ್ತ ಕಟ್ಟಡ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ನಿರ್ಲಕ್ಷ್ಯ ಹಾಗೂ ಅಧಿಕಾರ ದುರ್ಬಳಕೆ ನಡೆದಿದೆಯೇ ಎಂಬ ಬಗ್ಗೆ ಸಮಗ್ರ ತನಿಖೆ ನಡೆಯಬೇಕಾಗಿದೆ ಎಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ.
ಆಮೇಲೆ ನಮ್ಗೆಲ್ಲ ನಾವು ಡಾಕ್ಯುಮೆಂಟ್ಸ್ ಎಲ್ಲ ತಗೊಳಕ್ಕೆ ಎಲ್ಲ ರೆಡಿ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಳಕ್ ಹೋದ್ರೆ ನಮ್ಗೆ ಸಿಕ್ಕಿರೋ ಡಾಕ್ಯುಮೆಂಟ್ಸು ಕೈಪಾಣಿ ಇದೆ ನಮ್ದು ಹಳೇದು, ಹಳೆ ಕೈಪಾಣಿಗಳಿದಾವೆ, ಸ್ಕೆಚ್ಗಳಿದಾವೆ.
ಇದೆ.
ಅದ್ ಬಿಟ್ರೆ ನಮಗೆ ಇದ್ರಲ್ಲಿ ಏನೋ ನುಗ್ಗೇಳಿ ಆಫೀಸಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದೆ ಅವು ಮಾತ್ರ ನಮಗೆ ಸಿಕ್ಕಿರೋದು. ಅದು ಬಿಟ್ರೆ ಚನ್ನರಾಯಪಟ್ಟಣ ಡಾಕ್ಯುಮೆಂಟ್ಸಲ್ಲಿ ನಮ್ಮ ಡಾಕ್ಯುಮೆಂಟ್ಸ್ಗಳು ಒಂದೂ ಕೊಡ್ತಾ ಇಲ್ಲ ಅವರು. ಯಾವುದನ್ನು ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಇಲ್ಲಿ ನೋಡಿ, ಇಲ್ಲಿ 21ರಲ್ಲೂ ನಾವು ಅರ್ಜಿ ಹಾಕಿದ್ದೀನಿ. 2021ರಲ್ಲಿ ಒಂದು ಅರ್ಜಿ ಹಾಕಿದ್ದೀನಿ. ಇದಕ್ಕೆ ಯಾವುದೇ ತರನಾದ ಉತ್ತರ ಇಲ್ಲ ತಾಲೂಕು ಆಫೀಸಿಂದ. ಅದಾದ್ಮೇಲೆ ಈ 2025 24ರಲ್ಲೂ ಒಂದು ಅರ್ಜಿ ಹಾಕಿದ್ದೀನಿ, ನಮಗೆ ಎಲ್ಲಾನು OM sketch ಎಲ್ಲ ಹುಡುಕೊಡಿ ಅಂತ. ಇದುವರೆಗೂ ಇದಕ್ಕೂ ಉತ್ತರ ಇಲ್ಲ.
ಹಾಂ ಹಾಂ
ಬರೀ ಡೇಟ್ ಮೇಲೆ ಡೇಟ್, ಡೇಟ್ ಮೇಲೆ ಡೇಟ್ ಕೊಡ್ತಾರೆ. ಈ ವಿಚಾರವಾಗಿ ನಾವು ನಮ್ಮ MLA ಅವರ MLA ಅವ್ರ ಹತ್ರನೂ ನಾವು ವಿಚಾರಿಸಿದೀವಿ ಒಂದ್ 2-3 ಸಲ. ಮತ್ತೆ ಇವಾಗ ಮೊನ್ನೆ ಒಂದು ಕಂದಾಯ ಅದಾಲತ್ ಅಂತ ನಡೀತು.
ಹಾಂ ಹಾಂ ಎಲ್ಲಿ?
ಇದರಲ್ಲಿ ತಾಲೂಕ್ ಆಫೀಸ್ ಹತ್ರ ಒಂದು ಕಂದಾಯ ಅದಾಲತ್ ಅಂತ ನಡೀತು.
ತಾಲೂಕು ಆಫೀಸ್ ಹತ್ರ.
ಅಲ್ಲಿ ನಾವು ಇದ್ ಮಾಡಕ್ ಹೋದಾಗ, ಅಲ್ಲಿ ನಾವು ಕೇಳಕ್ ಹೋದಾಗ ಅವರೇ ಫೈಲ್ ನೋಡ್ತಿದಂಗೆನೆ ನಿಮ್ಮೂರು ಹೇಳ್ತಿದಂಗೆ ನಮ್ಮ ಕೈಗೆ ಮೈಕು ಕೊಡಲ್ಲ, ಏನಿಲ್ಲ, ನಮ್ಮ ಇದನ್ನು ಏನು ಅಂತಾನು ಸಮಸ್ಯೆ ಏನು ಅಂತಾನು ಕೇಳಲ್ಲ. ಅವರೇ ಹೇಳ್ತಾರೆ ನೀವೇ ಬರ್ಕೊಟ್ಟಿದ್ದೀರಲ್ಲಪ್ಪ ಅಂತ ಹೇಳ್ತಾರೆ. ಮಂಜೂರಾಗಿರೋ ಜಾಗ SC STಗಳಿಗೆ ಮಂಜೂರಾಗಿರೋ ಜಾಗಕ್ಕೆ ಬೇರೆ ಯಾರಿಗಾರು ಬರ್ಕೊಡಕ್ ಸಾಧ್ಯನಾ? ಬೇರೆ ಯಾರಿಗಾರು ಬರ್ಕೊಡಕ್ಕೂ ಆಗುತ್ತಾ? ನಮ್ಗಿರೋದೇ ಒಂದ್ ಎಕರೆ, ನಾವು ಉಳ್ಕೊಂಡ್ ತಿಂತಾ ಇದೀವಿ, ನಾವ್ ಯಾಕೆ ಬೇರೆಯವ್ರಿಗೆ ಬರ್ಕೊಡಕ್ ಹೋಗೋಣ? ಅವ್ರ ಹತ್ರ ಏನು ಆಧಾರನಾರು ಇದೆಯಾ ಅವ್ರ ಹತ್ರ ನಾವು ಬರ್ಕೊಡಕ್ಕೆ?
ತಾತ, ಇದು ನೀವೇನಾರು ಬರ್ಕೊಟ್ಟಿದ್ದೀರಾ ಏನಾರ ಜಮೀನು ಯಾರಿಗಾರ?
ನೀವೇನಾರು ಯಾರಿಗಾರು ಹೇಳಿದೀರಾ?
ಯಾರಿಗೂ ಏನು ಕೊಟ್ಟಿಲ್ಲ.
ಅಲ್ಲ, ಯಾರಿಗಾರು ಕೊಡ್ತೀನಿ ಅಂತಾನೆ ಏನಾರು ಹೇಳಿದೀರಾ?
ಯಾಕೆ ಹೇಳ್ಬಿಡ್ತಾರೆ?
ಅದೇ ಇರೋದು ಒಂದ್ ಎಕರೆಲಿ ಅವ್ರಿಗೆ ಕೊಟ್ಬಿಟ್ಟು ನಾವೆಲ್ಲ ಹೋಗೋದು ಸರ್, ನಾವು ಬಡವರು ಇದೀವಿ.
ಹಾಂ ಹಾಂ
ಇನ್ನು ಇಷ್ಟಾಗ್ರೆ ಉಳ್ದಿದೆ ಅಂತಾರೆ. ಆಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಕಾಂಪೌಂಡ್ ಹಾಕಕ್ ಬರ್ತಾ ಇದಾರೆ, ಅಷ್ಟನ್ನು ಸೇರ್ಸ್ ಕಾಂಪೌಂಡ್ ಹಾಕ್ತೀನಿ ಅಂತಾರೆ, ಅಷ್ಟನ್ನು ಸೇರ್ಸ್ ಅಲ್ಲಿ ಗಂಟ ಕಾಂಪೌಂಡ್ ಹಾಕ್ತೀನಿ ಅಂತಾರೆ.
ಹಾಂ ಹಾಂ
ಇನ್ನೇನಿದೆ ನಮಗೆ ಮಣ್ಣು ಅಲ್ಲಿ 6 ಅಡಿ 3 ಅಡಿ ಜಾಗ ಬಿಟ್ಟವ್ರ ಅಷ್ಟೇ, ಸತ್ರೆ ಊತ್ಕೊಳ್ಳಿ ಇಲ್ಲೇನೆ ಅಂತವ.
ಹಾಂ ಹಾಂ
ಇವಾಗ ನಾವು ಇದು ಹೋರಾಟ ಮಾಡಕ್ ಶುರು ಮಾಡ್ದಾಗ್ಲಿಂದ ನಮ್ ಡಾಕ್ಯುಮೆಂಟ್ಸ್ ಯಾವ್ದನ್ನು ಕೊಡ್ತಾ ಇಲ್ಲ ತಾಲೂಕ್ ಆಫೀಸಲ್ಲಿ. ಎಲ್ಲ ಯಾವ ಅಧಿಕಾರಿ ಹತ್ರ ಹೋದ್ರುನು ಸುಮ್ನೆ ನಮ್ ಬಾಯಿ ಮುಚ್ಚಿಸ್ತಾರೆ. ಅಲ್ಲಿಂದ ಈ ಆಫೀಸ್ ಕಳಿಸ್ತಾರೆ, ಈ ಆಫೀಸಿಂದ ಆ ಆಫೀಸಿಗೆ ಕಳಿಸ್ತಾರೆ.
ಅಂದ್ರೆ ಇದ್ರದೆಲ್ಲ ಇದು ಯಾರೋ ಹಿಂಬಲ ಯಾರಿದ್ದಾರೆ ಅಂತ ನೀವು ಹೇಳ್ಬೋದು
ಸರ್? ಇನ್ ಯಾರು ಇರ್ತಾರೆ ಸರ್? ದೊಡ್ಡ ದೊಡ್ಡ ಅಧಿಕಾರಿಗಳೇ ಇರ್ತಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು, ನಮ್ಮ ಇವರು ಜನಪ್ರತಿನಿಧಿಗಳು ಎಲ್ಲರೂ ಇರ್ತಾರೆ ಸರ್. ಇಲ್ಲಿ ಅವ್ರು ಇಲ್ದಲೇನೆ ಅಷ್ಟೊಂದು ಇವರು ಕಾಂಟ್ರಾಕ್ಟರ್ಗಳು ಇದ್ ಮಾಡಕ್ ಆಗಲ್ಲ. ಸಖತ್ ದೌರ್ಜನ್ಯ ಮಾಡಿದ್ದಾರೆ ಸರ್. ನಾವು ನೆಕ್ಸ್ಟ್ ಇನ್ನ ಅಟ್ರಾಸಿಟಿ ಕೇಸ್ ಮಾಡ್ಬೇಕು ಅಂತ ಇದೀವಿ. ನೋಡಿ ಕೇಳಿ, ನಮ್ ಚಿಕ್ಕಪ್ಪರ್ಗೆ ಅವ್ರೊಬ್ರೇ ಇರೋದು ಪಾಪ, ಸಖತ್ ಎದುರಿಸಿದ್ದಾರೆ. ನಾವಿನ್ನೂ ಅವಾಗ ನಮಗೆ ಈ ವಿಚಾರನೇ ಗೊತ್ತಿರ್ಲಿಲ್ಲ ಬಿಡಿ, ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾನು, ಇವ್ರಿಗೆ ಪಾಪ ಸಖತ್ ಎದುರಿಸಿದ್ದಾರೆ.
ಏನಂದ್ರು ತಾತ ಅವತ್ತ ಆ ಟೈಮಲ್ಲಿ ನಿಮ್ಗೆ ಏನಂತ ಹೇಳ್ತಾ ಇದ್ರು? ಯಾವ ರೀತಿ ಎದುರಿಸಿದ್ರು?
ಇದು ಇಲ್ಲಿ ಇಲ್ಲಕ್ಕೆ ಇಲ್ಲ ಕಣ್ರಿ, ನಿಮ್ದು ಮಶಾಣ ಹಂಗೆ ಹಿಂಗೆ ಏನೇನೋ ಹೇಳಿದ್ರು. ಮಶಾಣ ಎಲ್ಲ ಫುಲ್ ಇದು ಮುರಾರ್ಜಿಗೆ ಸೇರದೆ ಹಂಗೆ ಅಂತ ಹೇಳಿದ್ರು. ಸರಿ,
ಅದೇ ಏನಾರ ಬೆದರಿಕೆ ಗಿದ್ರಿಕೆ ಹಾಕಿದ್ರಾ?
ಹ್ಞೂ ಹಂಗಂದ್ರು. ಆಮೇಲೆ ನಾನು
ಇಲ್ದೇ ಇರಂಗೆ ಮಾಡ್ತೀನಿ, ಒಂದ್ ಕುಂಟೆನೂ ಸಿಗದೆ ಇರಲ್ಲ
ಕೊಡೋದಿಲ್ಲ ಅಂತ ಅವ್ನು ಯಾರೋ ಕಾಂಟ್ರಾಕ್ಟ್ ಮಾಡ್ಕೊಂಡನಲ್ಲ, ಅವನು ಭಾರಿ ಇದ್ ಮಾಡ್ದ. ಆಮೇಲೆ ಈ ಸಲ ಬಂದಾಗ ಇಲ್ಲಿ ಗುಂಡಿ ತೆಗಿಯಕ್ ಬಂದ, ಎತ್ತು ನಿಂಗೆ ಗುದ್ಲಿ ಆಚೆ ಕಡೆ ತೆಗೆದ್ ಬಿಡು ಹಾಕಿತಿ ಅಂತ ಹೇಳಿ ಕಳ್ಸಿದ್ನಿ.
ಹಾಂ ಹಾಂ
ಸಖತ್ ದೌರ್ಜನ್ಯ ಸರ್ ಕಾಂಟ್ರಾಕ್ಟರ್ದು. ಬಂದು ಒಂದ್ ಕುಂಟೆನೂ ಇಲ್ದಂಗ್ ಮಾಡ್ತೀನಿ ನಿಮ್ದ, ಇವಾಗ ಎಷ್ಟೈತೆ ಅಷ್ಟರಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬಿಡ್ಲಿಲ್ಲ ಅಂದ್ರೆ ಒಂದ್ ಕುಂಟೆನೂ ಇಲ್ದಂಗ್ ಮಾಡ್ತೀನಿ ಅಂತ ಹೇಳಿ ಎದುರಿಸಿದಾರೆ ಇವ್ರಿಗೆ.
ಈಗ ಮುಂದಿನ ದಿನಗಳಲ್ಲಿ ನೀವು ಏನ್ ಮಾಡಕ್ ಸಾಧ್ಯ, ಏನ್ ಮಾಡಬಹುದು, ನೀವು ಏನ್ ಮಾಡ್ತೀರಾ?
ಸರ್? ನಾವು ಸರ್ ನನ್ನಿದಾಗಿ ಇವಾಗ ನಾನು ಸರ್ ಇದು ತಾಲೂಕ್ ಆಫೀಸರ್ ಮಟ್ಟ ಗಂಟ ನಾನು ಹೋರಾಟ ಮಾಡಿದ್ದೀನಿ. ಅವ್ರೇನೋ ಸ್ಪಂದಿಸ್ಲಿಲ್ಲ ಅಂದ್ರೆ ಎಲ್ಲಾರ ಮೇಲೂ ಸೇರಿ ನಾನು ಒಂದು ಅಟ್ರಾಸಿಟಿ ಕೇಸ್ ಮಾಡೋಣ ಅಂತ ಇದ್ದೀನಿ ಸರ್. ದೌರ್ಜನ್ಯ ಮಾಡಿರೋ ಬಗ್ಗೆ, ನಮ್ಮಿಂದ ಕಿತ್ಕೊಂಡಿರೋ ಬಗ್ಗೆ ಎಲ್ಲ ಹೇಳಿ ಒಂದು ಕೇಸ್
ಈಗ ನೇರವಾಗಿ ಸಭೆಯಲ್ಲೇ ಅವರು MLA ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರಿ, ಏನಂತ ನೀವೇ ಬರ್ಕೊಟ್ಟಿದ್ದೀರಾ ಅಂತ ಹೇಳಿದ್ರಿ ಅವತ್ತು ಅವಾಗ್ಲೇನೆ ಯಾವ ರೀತಿ ಹೇಳಿದ್ರು ಅವರು, ಯಾವ ಇದ್ರ ಮೇಲೆ ಹೇಳಿದ್ರು ಅವರು, ಯಾವ ಆಧಾರದ ಮೇಲೆ ಹೇಳಿದ್ರು?
ಸರ್? ಇಲ್ಲ, ಅವ್ರು ಏನೋ ಹೇಳ್ಕೊತಾರೆ ಸರ್, ನಮ್ಮ ಅವ್ರ ಅಧಿಕ ಇದು ಏನಾದ್ರು ಆಧಾರ ಇದೆಯಾ ಸರ್? ಹೋಗ್ಲಿ ಪತ್ರ ಏನಾರು ಇದೆ ನಾವು ಬರ್ಕೊಟ್ಟಿರೋದು, ಯಾರು ಸೈನ್ ಹಾಕಿ ಕೊಟ್ಟಿದ್ದಾರೆ ಅದಕ್ಕೆ ನಾವು ಬರ್ಕೊಟ್ಟಿದೀವಿ ಅಂತವ ಬರೀ ಹೇಳ್ಬಿಟ್ರೆ ಆಗೋಯ್ತಾ ಅವರು? ನಮ್ಮದ್ರಲ್ಲಿ ನಾವು ಆನ್ಸರ್ ಮಾಡೋದಕ್ಕೆ ಮೈಕೆ ಕೊಡ್ತಾ ಇಲ್ವಲ್ಲ ಅವರು. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬರೀ ಅವರೇ ಮಾತಾಡ್ತಿದ್ದಾರೆ ಸರ್, ಕೊಡಿ ಸರ್ ಮೈಕ್ ಕೊಡಿ ಮಾತಾಡ್ತೀನಿ, ನಮ್ಗೂ ಏನು ಕೊಡ್ತಾನೆ ಇಲ್ಲ.
ಹಾ, ಮಾಡಮ್ ಬಿಡಪ್ಪ, ನಿಮ್ದೇನೋ ಮಾಡಮ್ ಬಿಡಪ್ಪ ಅಂತ ಕಳಿಸ್ತಾರೆ.
ಹಾಂ ಹಾಂ ಜನಪ್ರತಿನಿಧಿಗಳು ಸಹಿತ ಸಪೋರ್ಟಲ್ಲಿ
ಅಷ್ಟೇನೆ. ಸಪೋರ್ಟ್ ಅಲ್ಲಿ ಇದಾರೆ ಸರ್, ಇವ್ರಿಗೆ ಕಾಂಟ್ರಾಕ್ಟರ್ ಸಪೋರ್ಟ್ ಅಲ್ಲಿ ಇದ್ದು ಮಾಡ್ಸಿದ್ದಾರೆ ಹಿಂಗೆ.
ಮೊರಾರ್ಜಿ ಇವರಿಗೆ.
ಹೌದು. ಸರ್, ಇಲ್ಲಿ ಏನಂದ್ರೆ ಅಲ್ಲಿಂದ 100 ಹತ್ರಲ್ಲಿ ಕೆಳಗಡೆಯಿಂದ ಇಲ್ಲಿ ಮೇಲ್ಗಡೆವರೆಗೂ ಬರೀ ನಮ್ಮ ಹಿಂದುಳಿದ ವರ್ಗದವ್ರದ್ದೇನೆ ಜಮೀನ್ ಇರೋದು.
ಓಕೆ.
ಸರಿನಾ? ಅದೆಲ್ಲಾರ್ದು ಸೇರಿ ಇವರು ನಮಗೆ ಮಾಡ್ಬೇಕು ಅಂತಾನೆ ಅಲ್ಲಿಂದ ಇಲ್ಲಿವರೆಗೂ ಮಾಡಿರೋದು.
ಹಾಂ ಹಾಂ
ಎಲ್ಲರಿಗೂ ತೊಂದರೆ ಆಗ್ತದೆ. ಅಲ್ಲಿ ಗೇಟ್ ಬಿಡಲ್ಲ ಅಂತಿದ್ದಾರೆ. ನಮ್ಗೆ ಜಮೀನ್ಗೆ ಓಡಾಡಕ್ಕೆ ದಾರಿ ಇಲ್ಲ. ಇವ್ರು ಗೇಟ್ ಹಾಕೊಂಡ್ಬಿಟ್ರೆ ನಮಗೆ ಜಮೀನ್ ಎಲ್ಲಿಂದ ಓಡಾಡೋದು?
ಇಲ್ಲಿ 1 ಎಕರೆ ಹೋದ್ರೆ ನಿಮ್ಗೆ ಇನ್ನು ಎಷ್ಟು ಉಳಿಯುತ್ತೆ ಇಲ್ಲಿ?
ಸರ್, ಏನು ಉಳಿಯಲ್ಲ ನಮ್ಗೆ.
ಏನು ಉಳಿಯಲ್ಲ.
ಮೂರ್ ಜನ ನಾವು.
ಮೂರ್ ಜನ ಇರೋದು. 3 ಎಕರೆ ನಮ್ಗೆ ಇದಾಗಿದ್ದು, 1 ಎಕರೆ ಹಂಚ್ಕೊಂಡಿದೀವಿ.
ಓಕೆ.
ಇವಾಗ 1.5 ಎಕರೆ ಹೋಗಿದೆ, ಇನ್ನು 1.5 ಎಕರೆ ಉಳಿದಿದೆ. 1.5 ಎಕರೆ, 1.5 ಎಕರೆ ಇಲ್ಲ ಸರ್. ಇದು ಎಷ್ಟು ಜಾಗ ಬರುತ್ತೆ ಸರ್? 1.5 ಎಕರೆ ಬರುತ್ತೆ ಇದು ಜಾಗ.
ಅಷ್ಟೇ.
ಇರೋದೇ ಎರಡು ತುಂಡು ಜಾಗ ಇದೆ.
ಹಾಂ ಹಾಂ
ಎರಡು ತುಂಡು ಜಾಗದಲ್ಲಿ ಏನ್ ಮಾಡಿ ಕಾಂಪೌಂಡ್ ಬಂದ್ರೆ ಎರಡು ತುಂಡು ಹಾಕತ್ತಾರೆ.
ಈಗ ಮುಂದಿನ ದಿನಗಳಲ್ಲಿ ನೀವು
ಮುಂದಿನ ದಿನಗಳಲ್ಲಿ ಇದಕ್ಕೆ ದೊಡ್ಡ ಹೋರಾಟ ಮಾಡ್ಬೇಕು ಅಂತ ಇದೀವಿ ಸರ್. ಇವಾಗ ನೆಕ್ಸ್ಟ್ ನಮ್ದೊಂದು ಇದಲ್ಲಿ
ನೇರವಾಗಿ ಯಾರ ಮೇಲೆ ಇದು ಮಾಡ್ತೀರಾ, ಅಪವಾದ ಮಾಡ್ತೀರಾ ನೀವೀಗ?
ಸರ್, ಇದು ಕಾಂಟ್ರಾಕ್ಟ್ರು ಮತ್ತೆ ಇವರು ಯಾರೋ ಅಧಿಕಾರಿಗಳು ಏನಿದ್ದಾರೆ, ಸರ್ವೆ ಆಫೀಸ್ ಅಧಿಕಾರಿಗಳು, ಅವ್ರ ಮೇಲೆ ಸರ್.
ಹಾಗೆ.
ನಮ್ಮ VA ಅವರು, RA ಅವರು ನಮ್ಮ ಏನಿದ್ದಾರೆ, ಅವರೇ ಸರ್, ಅವರೇ ಮಾಡ್ಕೊಟ್ರು.
ಅವರು ಹೇಳೋರಿ.
ಮತ್ತೆ ಇದಕ್ಕೆಲ್ಲ ಮೇಲಿನವರು ಈ ಜನಪ್ರತಿನಿಧಿ ಇದಾರಲ್ಲ, ಅವ್ರನ್ನು ಏನೋ ಕೇಳ್ಬೋದಲ್ಲ ನೀವು?
ಸರ್, ಕೇಳಿ ಸರ್, ಎಷ್ಟು ಸಲ ಕೇಳ್ತಾರೆ ಸರ್ ಒಬ್ರನ್ನ ಹೋಗಿ.
ಹಾಂ ಹಾಂ
ಹೆಚ್ಚು ಕಮ್ಮಿ ಒಂದು 10 ಸಲ ಕೇಳಿದೀವಿ ಸರ್. ನಮ್ಮ ಜನಪ್ರತಿನಿಧಿಗಳು ಯಾರಿದ್ದಾರೆ ಇಲ್ಲಿ ನಮ್ಮ ಊರವರು, ಅವ್ರನ್ನೆಲ್ಲ.